ಭಗವದ್ಗೀತೆ ಅಧ್ಯಾಯ ಒಂದು ಶ್ಲೋಕ ಐದು. ಶ್ಲೋಕ: ಧೃಷ್ಟಕೇತುಶ್ಚೇಕಿತಾನಃ ಕಾಶಿರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈಬ್ಯಶ್ಚ ನರಪುಂಗವಃ. ಅರ್ಥ: ಇನ್ನೂ ಪಾಂಡವರ ಪರವಾಗಿ ಯುದ್ಧ ಮಾಡುತ್ತಿರುವ ಮಹಾಶೂರರು ಧೃಷ್ಟಕೇತು, ಚೇಕಿತಾನ, ವೀರಶಾಲಿ ಕಾಶಿರಾಜ, ಪುರುಜಿತ್, ಕುಂತಿಭೋಜ ಹಾಗೂ ಶ್ರೇಷ್ಠ ಯೋಧ ಶೈಬ್ಯ. ವಿವರಣೆ: ದುರ್ಯೋಧನನ ಆತಂಕ ಇನ್ನೂ ಹೆಚ್ಚುತ್ತಿದೆ. ಈ ಶ್ಲೋಕದಲ್ಲಿ ಪಾಂಡವರ ಪರ ಶೂರರ ಪಟ್ಟಿ ಮುಂದುವರಿಯುತ್ತದೆ. ದುರ್ಯೋಧನನು ಪಾಂಡವರ ಸೇನೆಯ ಪ್ರಬಲ ಯೋಧರ ಬಗ್ಗೆ ಮನಸ್ಸಿನಲ್ಲಿ ಆತಂಕಗೊಂಡಿದ್ದಾನೆ. ಪಾಂಡವರ ಪರದ ಶಕ್ತಿಶಾಲಿ ಯೋಧರು: ಧೃಷ್ಟಕೇತು, ಚೇದಿ ದೇಶದ ರಾಜ, ಶೂರಯೋಧ. ಚೇಕಿತಾನ, ವೃಷ್ಣಿ ವಂಶದ ಪರಾಕ್ರಮಶಾಲಿ. ಕಾಶಿರಾಜ, ಕಾಶಿ ರಾಜ್ಯದ ಶಕ್ತಿಶಾಲಿ ರಾಜ. ಪುರುಜಿತ್ ಮತ್ತು ಆಮ್ ಕುಂತಿಭೋಜ, ಕುಂತಿಯ ಬಂಧುವುಗಳು, ಮಹಾಯೋಧರು. ಶೈಬ್ಯ, ಬಲಶಾಲಿ ನರಶ್ರೇಷ್ಠ. ಜೀವನ ಪಾಠ: ನ್ಯಾಯ ಮತ್ತು ಧರ್ಮಪಕ್ಷದಲ್ಲಿ ಸದಾ ಶಕ್ತಿಯು ಹರಿದು ಬರುತ್ತದೆ. ನಾನು ಒಬ್ಬನೇ ಶಕ್ತಿಶಾಲಿ ಎಂಬ ಅಹಂಕಾರ ಆತಂಕಕ್ಕೆ ಕಾರಣವಾಗಬಹುದು. ದುರ್ಯೋಧನನ ಅಹಂಕಾರವು ಈಗ ಭಯದ ರೂಪದಲ್ಲಿ ಹೊರಬರುತ್ತಿದೆ. ಸಂದೇಶ: ಸತ್ಯದ ಪರ ಇರುವವನು ಸದಾ ಶಕ್ತಿಯುತ ಸಹಾಯವನ್ನು ಪಡೆಯುತ್ತಾನೆ. ಧರ್ಮದ ಹಾದಿಯು ಬಲಯುತವಾದರೆ ಅಯೋಗ್ಯರ ಹಾದಿ ಭಯಮಯ.